ಸಂದರ್ಭದಲ್ಲಿ ದೀಪಾವಳಿ ಪಾಡ್ಯದ ದಿವಸ ಶ್ರೀ ಉಮಾಪತಿಯವರು ಈ ಒಂದು ಶಾಪನ್ನು ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ಒಂದು ಒಂದು ಒಂದಲ್ದ ಎರಡು, ಎರಡಂದ ಮೂರು ಎಲ್ಲವೂ ಲಾಸ್ ಆಗ್ತಾ ಬಂದವು. ಭಗವಂತ ಆಶೀರ್ವಾದ ಮಾಡಿ ಲಕ್ಷ್ಮೀ ತಾಯಿ ಮನೆಗೆ ಬಂದು ಅವರ ಕಷ್ಟವನ್ನು ನಿವಾರಣೆ ಮಾಡಬೇಕು ಅಂತ ಹೇಳಿ ನಾವು ಆಸೆ ಪಡ್ತೀವಿ.
ಅಜ್ಜರ್ ಹೇಳ್ರಿ.
ಆ, ಈ ಒಂದು ಹಗರಿಬೊಮ್ಮನಹಳ್ಳಿ ಪಟ್ಟಣದಲ್ಲಿ ಮೀನಹಳ್ಳಿ ಮಠದ ಉಮಾಪತಿ ಸ್ವಾಮಿ ಅಂತಕ್ಕಂಥ ನಮ್ಮ ಮಠದ ಆತ್ಮೀಯ ಶಿಷ್ಯರು ಮತ್ತು ಪರಮ ಪೂಜ್ಯರ ಆತ್ಮೀಯ ಶಿಷ್ಯರಾಗಿರ್ತಾರೆ.
ಹ್ಞೂ
ಅವರೊಂದು ಈ ಕಾರ್ತೀಕ ಮಾಸ ಪಾಡ್ಯದ ದಿನದಂದು ದೀಪಾವಳಿ ಪಾಡ್ಯ ಹೊಸ ಉದ್ಯೋಗವನ್ನು ಪ್ರಾರಂಭ ಮಾಡಿದ್ದಾರೆ. ಅದು ಏನಂದರೆ ಆಟೋಮೊಬೈಲ್ಸ್ ಶಾಪ್ ಅಂತಕ್ಕಂಥದ್ದು.
Four four wheelers car.
Four wheelers ಮತ್ತು ಟೂ ವೀಲರ್ಸ್ಗಳಿಗೆ ಬಿಡಿ ಭಾಗಗಳು ಮತ್ತು ಆಟೋಮೊಬೈಲ್ ವರ್ಕರ್ಸ್ ಅವು ಏನೇನು ಸಾಮಾನುಗಳು ಇಲ್ಲಿ ದೊರೀತವೆ.
ಹ್ಞೂ
ಅವರ ಒಂದು ಹೊಸ ಉದ್ಯೋಗ ಪರಮ ಪೂಜ್ಯರ ಆಶೀರ್ವಾದದಿಂದ ಮತ್ತು ಅವರ ಮನೆದೇವರ ಆಶೀರ್ವಾದದಿಂದ, ಆ ತಾಯಿ ಮಹಾಲಕ್ಷ್ಮಿಯ ಕೃಪಾಶೀರ್ವಾದ ಅವರ ಮೇಲೆ ಸದಾ ಇರಲಿ.
ಹ್ಞೂ
ಅವರ ಉದ್ಯೋಗ ವ್ಯಾಪಾರ ಕಾಲ ಕಾಲಕ್ಕೂ ಅಭಿವೃದ್ಧಿ ಆಗಲಿ. ಅವರಿಗೂ ಮತ್ತು ಅವರ ಕುಟುಂಬಕ್ಕೂ ಆಯುಷ್ ಆರೋಗ್ಯ ಸಂಪತ್ತನ್ನು ಭಗವಂತ ಕರುಣಿಸಲಿ, ಆ ಮಹಾಲಕ್ಷ್ಮಿ ಕರುಣಿಸಲಿ ಅಂತಕ್ಕಂಥ ಶುಭಾಶಯಗಳನ್ನು ತಿಳಿಸುತ್ತಾ ತಮಗೆಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಮತ್ತೊಮ್ಮೆ ತಿಳಿಸ್ತಾ ನಮ್ಮ ಮಾತುಗಳು ವಿರಾಮ.
ಎಲ್ಲ ಗ್ರಾಹಕರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು.
ಹ್ಞೂ ಹ್ಞೂ
ಮಳೆಯ ಸಮಸ್ತ ಜನತೆಗೆ ಬಲಿಪಾಡ್ಯದ ದೀಪಾವಳಿ ಹಬ್ಬದ ಸಮ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ.
ಹಾಂ ಹಾಂ.
ಹಾಂ ಸರ್, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ವಿಜಯ್ ಕುಮಾರ್ ಅಂತೇಳಿ, ಕ್ಲಾಸ್ ಒನ್ ವಿದ್ಯುತ್ ಗುತ್ತಿಗೆದಾರರು, ಹಗರಿಬೊಮ್ಮನಹಳ್ಳಿ.
ಹಾಂ, ಗೊತ್ತಿದ್ದಾರೆ. ಹ್ಞೂ, ಓಕೆ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದು ಬಹಳ ಸಂತೋಷದ ಸಂಗತಿ ಅಂತ ಹೇಳ್ಬೋದು. ಯಾಕಂದ್ರೆ ಇದಕ್ಕೂ ಮುಂಚಿತವಾಗಿ ನಾವು ಫೋರ್ ವೀಲರ್ ಸ್ಪೇರ್ ಪಾರ್ಟ್ಸ್ ಬೇಕಂದ್ರೆ ಹುಬ್ಳಿಗೆ ಹೋಗ್ಬೇಕಾಯ್ತು, ಇಲ್ಲ ಶಿವಮೊಗ್ಗ ಹೋಗ್ಬೇಕಾಯ್ತು, ಇಲ್ಲ ಬಳ್ಳಾರಿ ನೂರು ನೂರೈವತ್ತು ಕಿಲೋಮೀಟರ್ ದೂರ ಹೋಗ್ಬೇಕಾಯ್ತು.
ಹ್ಞೂ ಹ್ಞೂ ಎಸ್, ಹೌದು ಹೌದು.
ಇವತ್ತು ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಫೋರ್ ವೀಲರ್ಗಳು ಇದಾವೆ, ಪ್ರತಿಯೊಬ್ಬ ಮನೆಯಲ್ಲಿ ಕೂಡ ಕಾರ್ಗಳು ಇದಾವೆ.
ಹ್ಞೂ ಹ್ಞೂ ಹೌದು ಹೌದು. ಎಸ್, ಲಾರಿಗಳಿದಾವೆ.
ಆಮೇಲೆ ಇವತ್ತು ನಮ್ ನಮ್ದು ನಮ್ದು ಹಗರಿಬೊಮ್ಮನಹಳ್ಳಿ ಸುತ್ತಮುತ್ತ ಪ್ರದೇಶ ಅಗ್ರಿ ಅಗ್ರಿಕಲ್ಚರ್ಲೇ ಬೆಳೆದಿರ್ತಕ್ಕಂಥ ಪ್ರದೇಶ.
ಹಾಂ, ಲ್ಯಾಂಡ್. ಹೌದು.
ಸೊ ಇಲ್ಲಿ ಬೆಳೀತಕ್ಕಂಥ ದವಸ ಧಾನ್ಯಗಳು ತುಂಬಲಿಕ್ಕೆ ಎಲ್ಲೊಂದನೇ ಲಾರಿಗಳು ಬರ್ತವೆ, ಟಾಟಾಏಸ್ ಗಾಡಿಗಳು ಬರ್ತವೆ, ಮಿನಿ ಟ್ರಕ್ಗಳು ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಸೊ ಹೀಗಾಗಿ ಇಲ್ಲಿ ಅತಿ ಈ ಸುತ್ತಮುತ್ತಿನ ಒಂದು ವಿಜಯನಗರ ಜಿಲ್ಲೆಯಲ್ಲಿ ಅತಿ ಪ್ರಮುಖ ನಗರವಾಗಿ ಬೆಳೀತಕ್ಕಂಥ ನಗರ ಹಗರಿಬೊಮ್ಮನಹಳ್ಳಿ.
ಹಾಂ, ಹಗರಿಮೇಳ, ಹೌದು.
ಇಲ್ಲಿ ವ್ಯಾಪಾರ ವ್ಯಾಪಾರದಲ್ಲಿ ಅತಿ ಮುಂದುವರೆದಿರ್ತಕ್ಕಂಥ ಹಗರಿಬೊಮ್ಮನಹಳ್ಳಿಯಲ್ಲಿ ಸಾಕಷ್ಟು ವಾಣಿಜ್ಯ ವ್ಯವಹಾರ ನಡೆಯೋದ್ರಿಂದ ಅತಿ ಹೆಚ್ಚು ವೆಹಿಕಲ್ಗಳು
ಹ್ಞೂ ಹ್ಞೂ ನಡೀತವೆ. ಯಾಕಂದ್ರೆ ಈಗ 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 ಲ ನ್ಯಾಷನಲ್ ಹೈವೇ ಕೂಡ ಆಗ್ತಾ ಇದೆ.
ನ್ಯಾಷನಲ್ ಹೈವೇ ಕೂಡ ಓಡಾಟ ಜಾಸ್ತಿ ಇದೆ.
ಹಂಗಾಗಿ ವೆಹಿಕಲ್ಗಳು ಓಡಾಟ ಜಾಸ್ತಿ ಆಗ್ತವೆ.
ಸೊ ಇಲ್ಲಿ ನಾವು ಬೇರೆ ಕಡೆ ಹೋಗಿ ತರೋ ಒಂದು ಪ್ರಮೇಯ ಒಂದು ಸಮಸ್ಯೆ ಇತ್ತು.
ಹ್ಞೂ
ಇವತ್ತೇನೋ ನಮ್ಮ ಸ್ನೇಹಿತರು ಉಮಾಪತಿ ಅವರು ಇದನ್ನ ಫೋರ್ ವೀಲರ್ ಸ್ಪೇರ್ ಪಾರ್ಟ್ಸ್ ಅಂಗಡಿ ಮಾಡಿದಾರಲ್ಲ, ಇದರಿಂದ ಸುತ್ತಮುತ್ತ ಜನಕ್ಕಾಗ್ಲಿ ಈಗ ಹಗರಿಬೊಮ್ಮನಹಳ್ಳಿ ಜನತೆಗಾಗ್ಲಿ ಬಹಳ ಅನುಕೂಲಕರವಾಗಿದೆ.
ಹ್ಞೂ
ಅವ್ರು ಮಾಡಿದ್ದು ನಮಗೆ ಬಹಳ ಸಂತೋಷಕರ ಸಂಗತಿ.
ಎಸ್ ಸರ್ ನಮಸ್ಕಾರ.
ನಮಸ್ತೆ,
ಸರ್, ನಿಮ್ಮ ಹೆಸರು ಏನೋಡ್ರಿ?
ಉಮಾಪತಿ ಅಂತ.
ಉಮಾಪ್ ಅಂತೇಳಿ.
ಹಾಂ
ಅಲ್ಲ, ಫಸ್ಟ್ ಒಂದು ಡ್ರೈವಿಂಗ್ ಸ್ಕೂಲ್ ಇತ್ತಲ್ಲ ನಿಮ್ದು ಅಲ್ಲ, ಗುರುಕೃಪಾ ಡ್ರೈವಿಂಗ್ ಸ್ಕೂಲ್ ಅಂತೇಳಿ.
ಹಾಂ ಹೌದು ಹೌದು. ಹಾಂ ಹಾಂ ಹೌದು.
ಈಗ ಹೊಸದಾಗಿ ಒಂದು ವಿಶೇಷವಾಗಿ ಒಂದು ಅಂಗಡಿ ಓಪನ್ ಮಾಡಿದ್ರ, ಆ ನೂತನ ಅಂಗಡಿ ಇದು ಅಲ್ವಾ?
ಈಗ ಹ್ಞೂ ಹ್ಞೂ ಇದು ನಮ್ಮದು ಇದು ಡ್ರೈವಿಂಗ್ ಸ್ಕೂಲ್ ಹದಿನೆಂಟನೇ ವರ್ಷ ಮುಗಿದು ಹತ್ತೊಂಬತ್ತನೇ ವರ್ಷ ಕಾಲ ಪ್ರಯುಕ್ತ ಗುರುಕೃಪಾ ಆಟೋಮೊಬೈಲ್ಸ್ ಅಂತೇಳಿ ಆಟೋಮೊಬೈಲ್ ಸ್ಪೇರ್ಸ್ ಅಂಗಡಿ ಮಾಡ್ತಾರೆ.
ಏನು ಅಂಗಡಿ ಹೇಳ್ರಿ? ಹ್ಞೂ, ಸ್ಪೇರ್ ಅಂಗಡಿಗಳು.
ಹಂಗೆ ಈಗ ಸ್ಪೇರ್ಸ್ ಆಮೇಲೆ ನಮಗೆ ಬೊಮ್ಮನಹಳ್ಳಿಯಲ್ಲಿ ಸಿಗ್ತಾ ಇರಲಿಲ್ಲ.
ಹಾಂ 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 ಹಾಂ
ನಾಲ್ಕು ಚ ನಾಲ್ಕು ಚಕ್ರದ ವಾಹನಗಳದ್ದು, ಆಮೇಲೆ ಲಾರಿಗಳು ಪಾರ್ಟ್ಸು ನಮ್ಮಲ್ಲಿ ಬೊಮ್ಮನಹಳ್ಳಿಯಲ್ಲಿ ಕಡಿಮೆ ಸಿಗೋದು.
ಹ್ಞೂ ಹ್ಞೂ ಇಲ್ಲಿ ಏನೇನು ಸಿಗ್ತಾವೆ ನೋಡ್ರಿ ಈಗ?
ಪ್ರೆ ಈಗ ನಾ four wheeler and six wheelers spare parts ಎಲ್ಲ
ಪ್ರತಿಯೊಂದು ವೆಹಿಕಲ್ಸ್
ಪ್ರತಿಯೊಂದು ಎಲ್ಲ ಆಲ್ ವೆಹಿಕಲ್ಸ್ ಆಲ್ ವೆಹಿಕಲ್ಸ್ ಹಾಂ, ಟಾಟಾದ್ದು ಇರಲಿ, ಹುಂಡೈದು ಇರಲಿ, ಆಮೇಲೆ ಲೇಲ್ಯಾಂಡ್ ಇರಲಿ, ಎಲ್ಲ ಕಂಪ್ನಿಯು ಆಟೋ ಆಟೋಮೊಬೈಲ್ ಸ್ಪೇರ್ಸ್ನ ತರಿಸ್ತದೆ.
ಫೋರ್ ವೀಲರು, ಸಿಕ್ಸ್ ವೀಲರ್ಸ್, ಹಾಂ, ಆಲ್ ವೆಹಿಕಲ್ಸ್. ಹಾಂ, ಅಂದ್ರೆ ಈಗ ಬೇಕು ಅಂತ ಹೇಳಿದ್ರೆ ರೆಡಿ. ಹಾಂ ಹಾಂ ಅಲ್ಲ, ಆಲ್ಮೋಸ್ಟ್ ಅಲ್ಲಿ ಎಲ್ಲ ಇವನ್ನ ಅದಕ್ಕೆ ಸಂಬಂಧಪಟ್ಟದ್ದೆಲ್ಲ ತರಿಸಿಟ್ಕೊಂಡ್ರೆ ನೀವು, ಅವ್ರೇನು ಮತ್ತೆ ಹಿಂತಿರುಗಿ ಹೋಗೋ ಅವಶ್ಯಕತೆ ಇಲ್ಲ ನಿಮ್ಮ ಇದಕ್ಕೆ ಬಂದರೆ, ಶಾಪಿಗೆ ಬಂದರೆ ಅಲ್ವಾ?
ಹಾಂ, ಎಲ್ಲ ತರಿಸಿ. ಇಲ್ಲ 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 ಇಲ್ಲ. ಹಾಂ, ತೀರಾ ಸ್ಪೆಷಲ್ ಐಟಮ್ ಇದ್ದರೆ ಮಾತ್ರ ನಾವು ತರಿಸಿ ಆರ್ಡ್ರ್ ಮಾಡಿ ತರಿಸ್ತೀವಿ.
ಹಾಂ ಹಾಂ, ಬೇರೆ ಕಡೆಯಿಂದ ತರಿಸ್ಕೊಡ್ತೀರಿ, ಆದಷ್ಟು ಬೇಗ ತರಿಸ್ಕೊಡ್ತೀರಿ.
ಸ್ಪೆಷಲ್ ಐಟಮ್ ಮಾತ್ರ. ಹ್ಞೂ,
ಅದೇ ಡಿಲೇ ಏನಾಗಲ್ಲ ನಿಮ್ಮಲ್ಲಿ ಅಲ್ವಾ?
ಡಿಲೇ ಆಗಲ್ಲ. ಈಗ ಆಲ್ಮೋಸ್ಟ್ ಆಲ್ ರನ್ನಿಂಗ್ ಐಟಮ್ಸ್ ಎಲ್ಲ ಕೊಡ್ತಾಯಿದ್ದೀವಿ.
ಹಾಂ ಹಾಂ ಅಂತ ನಿಮ್ಮದು ಹಾಂ ಹ್ಞೂ
ಹೌದು ಹೌದು ಆಟೋಮೊಬೈಲ್ಸ್ ಮಾಡೋಕನ್ನೋ ಒಂದು ಆಲೋಚನೆ ಬಂತು. ಈಗ ಆಮೇಲೆ ನಮ್ಮಲ್ಲಿ ಭಾಳ ಸ್ಪೇಸಿನ ಭಾಳ ಅನಾನುಕೂಲತೆ ಐತ್ರಿ.
ಹ್ಞೂ
ನಾವು ಪ್ರತಿ ಸರಿ ಬಳ್ಳಾರಿ ಹೋಗ್ಬೇಕು, ಇಲ್ಲ ಹುಬ್ಳಿಗೆ ಹೋಗ್ಬೇಕು, ದಾವಣಗೆರೆ ಹೋಗ್ಬೇಕು.
ಇಲ್ಲ ದಾವಣಗೆರೆಗೆ ಹೋಗ್ಬೇಕು. ಹ್ಞೂ
ಅದಕ್ಕೆ ಹಗರಿಬೊಮ್ಮನಹಳ್ಳಿಲಿ ಯಾಕೆ ಮಾಡಬಾರ್ದು ಅಂತ ನಮಗೊಂದು ಆಲೋಚನೆ ಹೊಳಿತು, ಅದಕ್ಕೆ ಮಾಡಿದ್ದೀವಿ.
ಹ್ಞೂ ಅದ್ರ ಈ ಥರ ಅಂಗಡಿಗಳು ಇದ್ದಾವ ಇನ್ನ ಬೇರೆ?
ಹಾಂ, ಇದಾವೆ ಇದಾವೆ ಅಂದರೆ ಫೋರ್ ವೀಲರ್ಸ್ ಭಾಳ ಇಲ್ಲ, ಒಂದೆರಡು ಇದಾವೆ.
ಭಾಳ ಕಡಿಮೆ. ಹಾಂ, ಒಂದೆರಡು ಇದಾವೆ.
ಹಾಂ,
ಅಂದರೆ ಸಾಮಾನುಗಳು ಒಂದ್ಸತಿ ಸಿಗಲ್ಲ, ಒಂದ್ಸತಿ ಸಿಗ್ತದೆ ಸಿಗ್ತದೆ.
ತೀರಾ ಅವ್ರು ಏನು ಮಾಡ್ತಾರೆ ಅಂದರೆ ಎಸೆನ್ಷಿಯಲ್ ಐಟಮ್ ಅಷ್ಟೇ ಇಟ್ಟಿದ್ದಾರೆ.
ಹ್ಞೂ
ನಾವು ಎಲ್ಲವನ್ನೂ ಇಡೋಣ ಅಂತ ನಾವು ಮಾಡಿದ್ವಿ.
ಫೋರ್ ವೀಲರ್ಸ್ ಅಂದ್ರೆ ಯಾವಾಗ ಬರ್ತಾವೆ ಹೇಳ್ರಿ? ಅಂದ್ರೆ
ಕಾರುಗಳೆಲ್ಲ ಆಲ್ ಕಾರ್ಸ್, all cars, Tata ಎ ಸಿಗಳು ಎಲ್ಲ ಟೋಟಲ್ ಸಾಮಾನು ಎಲ್ಲ ಐಟಮ್ ಎಲ್ಲ ಸರ್.
ಎಲ್ಲ ಕಾರಿನೂ space part ಸಿಗ್ತಾವೆ. ಹ್ಞೂ ಅದು ಸಂಬಂಧಪಟ್ಟದ್ದು ಎಲ್ಲ ಸಿಗ್ತಾವೆ ನಿಮ್ಮ ಹತ್ರ. ಹಾಂ ಹ್ಞೂ
ಅವಕ್ಕೆ ಸ್ಪೇರ್ಸ್ ಅಂತ ಮತ್ತೆ ಹೊರಗಡೆ ತರ್ಬೇಕಲ್ಲ, ಆ ಸ್ಪೇರ್ಸ್ ಹೊರಗಡೆ ಹೋಗ್ಬಾರ್ದು ಅನ್ನೋದಕ್ಕಾಗಿ ಇಲ್ಲಿ ಮಾಡಿದ್ದೀವಿ.
ಹೌದು. ಈ ಕಾರ್ ಆಯಿತು, ಮತ್ತು ಲಾರಿಗಳು ಕೂಡ ಹಾಂ ಎಲ್ಲ ಇಲ್ಲೇ ಸಿಗುತ್ತೆ.
ಲಾರಿಗಳದ್ದು ಕೊಡ್ತೀವಿ, ಸ್ಕೂಲ್ ಬಸ್ಗಳು ಇದಾವು, ಸ್ಕೂಲ್ ಬಸ್ಸಸ್ ಅವ್ರಿಗೆಲ್ಲ ಅನುಕೂಲ ಆಗಲಿ ಅಂತೇಳಿ ಇಲ್ಲೇ ಮಾಡಿದ್ದೀವಿ.
ಸ್ಕೂಲ್ ಬಸ್ಗಳು. ಹ್ಞೂ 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 ಎಲ್ಲ ಇಲ್ಲೇ ಸಿಗ್ತಾವೆ ನಿಮ್ಮ ಹತ್ರ.
ಹ್ಞೂ, ಇಲ್ಲೇ ಸಿಗ್ತಾವೆ.
ಏನೇನು ಸಿಗ್ತಾವೆ ರೀ ಕೆಲವೊಂದು ಐಟಮ್ಗಳು ಹೇಳೋದಾದ್ರೆ?
ಈಗ ಆಯಿಲ್ ಸಿಗುತ್ತೆ, ಗ್ರೀಸು, ಆಮೇಲೆ ಈಗ ಇಂಜಿನ್ ಪಾರ್ಟ್ಸ್ಗಳು, ಇಂಜಿನ್ ಪಾರ್ಟ್ಸ್ ಎಲ್ಲ ಆರ್ಡ್ರ್ ಮಾಡಿ ತರಿಸ್ತೀವಿ ನಾವು.
ಹ್ಞೂ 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 ಹ್ಞೂ
ಏನು ರೀ ಎಸೆನ್ಷಿಯಲ್ ಈ ಶಾಕ್ ಅಬ್ಸರ್ಸು, ಸಸ್ಪೆನ್ಷನ್ ಐಟಮ್ಸು ಅವೆಲ್ಲ.
ಹ್ಞೂ ಎಸ್ ಹಾಂ ಹ್ಞೂ
ಆಮೇಲೆ ಅದಕ್ಕೆ ಡೆಕೋರೇಷನ್ ಐಟಮ್ಸು ತರಿಸ್ಬೇಕು ಅನ್ಕೊಂಡಿದ್ದೀವಿ, ಅವನು ಮಾಡ್ತೀವಿ.
ಹ್ಞೂ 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 ಒಂದು ಗಾಡಿಗೆ ಏನು ಬೇಕು ಅವೆಲ್ಲ ಐಟಮ್ಸ್ಗಳು ನೀವು ಇಲ್ಲೇ ಇಲ್ಲೇ ತರಿಸಿಟ್ಟಿರ್ತೀರಿ ಫಸ್ಟ್.
ಒಟ್ಟು ಎಲ್ಲ ತರಿಸಿಟ್ಟಿರ್ತೀವಿ.
ಹಂಗೇನಾದ್ರೂ ಸ್ಪೆಷಲಾಗಿ ಬೇಕು ಅಂತ ಹೇಳಿದ್ರೆ ಮತ್ತೆ ತರಿಸ್ಕೊಡ್ತೀರಿ.
ಹಾಂ,
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ಸಮೀರ್ ಅಂತ.
ಸಮೀರ್ ಅಂತ. ಅಂದ್ರೆ ನೀವು ಹಗರಿಬೊಮ್ಮನಹಳ್ಳಿಯಲ್ಲಿ ಒಬ್ಬ ಫೇಮಸ್ ಮೆಕ್ಯಾನಿಕ್ ನೀವು. ಏನೇನು ಯಾವ್ದ್ರ ಮೆಕ್ಯಾನಿಕ್ ಹೇಳ್ರಿ?
Car mechanic.
Car mechanic. ಯಾವ್ಯಾವ ಥರದ ಕಾರ್ ಮಾಡ್ತೀರಾ
ಎಲ್ಲ ಮಲ್ಟಿ ಜೆಟ್.
ಅಂದರೆ ಏನು ಹೇಳ್ಬೇಕಂದ್ರೆ?
ಮಲ್ಟಿ ಪೂರ ಟೋಟಲ್ ಪೂರ ಬಂತು ಅದು ಮಲ್ಟಿ ಜೆಟ್, ಕಾರ್, ಟಾಟಾಏಸ್.
ಹಾಂ, ಎಷ್ಟು ಜನ ಇದ್ದೀರಿ ನೀವೆಲ್ಲ ಸೇರಿ ಈಗ?
ಇದು ನಮಗೆ ಶಾಪ್ ಆಗಿದೆ.
ಅಲ್ಲ, ಇದು ಮೆಕ್ಯಾನಿಕ್ ಬೊಮ್ಮನಹಳ್ಳಿಯಲ್ಲಿ
ಟೋಟಲ್ ಬೊಮ್ಮೆ ಬೊಮ್ಮೆ ಒಂದು ಐದಾರು ಜನ ಅದಾರೆ ಟೋಟಲ್. ಕಾರ್ ಮೆಕ್ಯಾನಿಕ್.
ಕಾರ್ ಮೆಕ್ಯಾನಿಕ್. ನಿಮ್ಮದೇ ಒಂದು ಶಾಪ್ ಇದೆಯಲ್ಲ, ಹಾಂ, ಭಾಳ ದೊಡ್ಡ ದೊಡ್ಡ ಕಾರ್ಗಳು ಬಂದರೂ ನೀವೇ ಹ್ಯಾಂಡಲ್ ಮಾಡ್ತೀರಿ ಅಲ್ವಾ?
ಹಾಂ ಹಾಂ ಹೌದು
ಎಲ್ಲವೂ ಸರ್ವಿಸ್ ಮಾಡ್ತಾರೆ.
ಎಲ್ಲ ಸರ್ವಿಸ್ ಮಾಡ್ತಾರೆ. ಈಗ ಸ್ವಾಮಿಯರು ಒಂದು ಆಟೋಮೊಬೈಲ್ ಶಾಪ್ ಮಾಡಿದ್ದಾರೆ.
ಹೌದು.
ಏನು ಅನ್ಸುತ್ತೆ ಹಗರಿಬೊಮ್ಮನಹಳ್ಳಿಯಲ್ಲಿ ಇದು ಶಾಪ್ ಚೆನ್ನಾಗಿದಾಗ್ತದ?
ಒಳ್ಳೆ ಚೆನ್ನಾಗಿದೆ.
ಹಾಂ, ಯಾಕಂದ್ರೆ ಹಗರಿಬೊಮ್ಮನಹಳ್ಳಿಯಲ್ಲಿ ಈಗ ಡೆವಲಪ್ಮೆಂಟ್ ಆಗ್ತಾ ಇದೆ ಎಲ್ಲ ಕಡೆ.
ಒಳ್ಳೆ. ಹೌದೌದು.
ಮೊದಲೆಲ್ಲ ನೀವು ಕಾರ್ ಮೆಕ್ಯಾನಿಕ್ಕೇ ಇರಲಿಲ್ಲ ಈ ಊರಲ್ಲಿ.
ಹೌದು.
ಹಾಂ,
ಈಗೆಲ್ಲ ಕಾರ್ ನಾಲ್ಕೈದು ಜನ ಕಾರ್ ಮೆಕ್ಯಾನಿಕ್ ಆಗಿದ್ದಾರೆ. ದೊಡ್ಡ ದೊಡ್ಡ ಕಾರ್ಗಳು ಬಂದರೂ ಕೂಡ ನೀವು ಇಲ್ಲೇ ಮಾಡ್ಬಿಡ್ತೀರಲ್ವಾ?
ಹಾಂ ಹೌದು.
ಬೇರೆ ಬೇರೆ ಕಡೆ ತಗೊಂಡೋಗೋ ಅವಶ್ಯಕತೆ ಇಲ್ಲ. ಮೊದಲೆಲ್ಲ ಹೊಸಪೇಟೆಗೆ ಹೋಗ್ಬೇಕು, ಹುಬ್ಳಿಗೆ ಹೋಗ್ಬೇಕು, ದಾವಣಗೆರೆ ಹೋಗ್ಬೇಕು, ಕಾರ್ ರಿಪೇರ್ ಮಾಡ್ಸಕ್ಕೆ ಅಲ್ಲಿ ಹೋಗ್ತಿದ್ರು ಮೊದಲು.
ಹೌದೌದು. ಹೌದು.
ಈವನ್ ಕಾರ್ ಪೇಂಟಿಂಗ್ ಸತಿ ಇಲ್ಲೇ ಮಾಡ್ತಿದ್ದಾರೆ ಈಗ.
ಈ ಪೇಂಟಿಂಗ್ ಕೂಡ ಇಲ್ಲೇ ಮಾಡ್ತಾರೆ.
ಪೇಂಟಿಂಗ್.
ಖಾಜಿ ಇಕ್ಬಾಲ್ ಅಂತ, Asha motor driving school principal, ಹಗರಿಬೊಮ್ಮನಹಳ್ಳಿಯಿಂದಲೇ.
ಹಾಂ, principal ಇದ್ರಿ.
ಡಾಕ್ಯುಮೆಂಟ್ಸ್ ಅದ್ರ ಜೊತೆಗೆ ನಾವು ಏನು ಮೆಟೀರಿಯಲ್ಸ್, ಎಲ್ಲ ಮೆಟೀರಿಯಲ್ಸು ಸ್ವಾಮಿಯವರು ಅಪ್ಡೇಟ್ ಮಾಡಿಕೊಡ್ತಾರೆ.
ಹಾಂ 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 ಹಾಂ
ಯಾಕಂದ್ರೆ ಹಿಂದಕ್ಕೆ ಅವರು ಗಾಡಿ ತಗೊಂಡಿರೋದು ಒಂದು ಇಪ್ಪತ್ತರಿಂದ ಮೂವತ್ತು ವರ್ಷದ ಅವರು ಡ್ರೈವ್ ಸ್ಕೂಲ್ ಇರೋದಿಲ್ಲ, ಲೋಕಲ್ ಸ್ಥಳೀಯರೇ.
ಹಾಂ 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 ಹಾಂ
ಈಗ ಅದನ್ನ ನಾನು ಆಟೋಮೊಬೈಲ್ಸ್ ಸ್ಟಾರ್ಟ್ ಮಾಡಿದ್ಮೇಲೆ ಬಹಳ ಸರಳ, ಈಸಿ ಆಗ್ತೈತಿ, ಬರುತ್ತೆ ಅವರಿಗೆ, ಚೆನ್ನಾಗಿರ್ತೈತಿ.
ಹಾಂ ಹ್ಞೂ ಹಾಂ ಹಾಂ
ಮೆಕ್ಯಾನಿಕ್ ಎಲ್ಲ ಮೆಟೀರಿಯಲ್ಸ್ ಎಲ್ಲ ಸಿಗುತ್ತೆ ಇವರಿಗೆ.
ಹಾಂ ಬೇರೆ ಕಡೆ ಹೋಗೋದು ತಪ್ತದೆ ಅಲ್ವಾ?
ಹೌದು, ಬಹಳ ಅನುಕೂಲ ಆಗಿರೋದು ನಂಬರ್ ಒನ್ ಅದು ಸ್ವಾಮಿಯರಿಗೆ.
ಹ್ಞೂ ಹಾಂ ಹಾಂ ಏನಂತೀರ ಸ್ವಾಮೀಜಿಗಳ?
ಇಲ್ಲ, ಎಲ್ಲರಿಗೂ ಅನುಕೂಲ ಅಲ್ಲ.
ಎಲ್ಲರ ಸಹಕಾರ ಐತೊಂದು ಯಾವ್ದಾರ ನಿಮ್ಮ ಜೊತೆಗೆ ಚೆನ್ನಾಗೈತಾ?
ಈ ಎಲ್ಲ ಮೆಕ್ಯಾನಿಕ್ಗಳು ಸಹಕಾರ ಕೊಡ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹಾಂ
ಅವರು ಅವರು ಸತ ಸಹಕಾರ ಮಾಡ್ತೀವಿ ಮಾಡ್ತಿದ್ದಾರೆ.
ಹಾಂ.
ಆದ್ದರಿಂದ ನಾನು ಆಟೋಮೊಬೈಲ್ಸ್ ಮಾಡಿರೋದು.
ನಿಮ್ಮ ಹೆಸರು?
ರುದ್ರೇಶ್ ಅಂದ್ರೆ.
ಹಾಂ, ಸುಭಾಷ್ ಹೇಳ್ಬಿಡಿ ಒಂದು.
ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯ.
ಬರ್ರಿ.
ನೀವು ಏನಾಗಬೇಕು ಇವರಿಗೆ, ಸ್ವಾಮಿಯವ್ರಿಗೆ?
ಅಂದರೆ ನಾವು ಪರಿಚಯ ಆತ್ಮೀಯರು.
ಆತ್ಮೀಯರು. ಹಾಂ, ಏನು ಅನ್ನಿಸ್ತಾ ಇದೆ ಈ ಥರ ಮಾಡಿದಾರಲ್ಲ ಇವರು?
ಭಾಳ ಚೆನ್ನಾಗಿ ಅನಿಸ್ತಾ ಇದೆ.
ಹಾಂ ಸರಿ, ನಿಮ್ಮ ಹೆಸರು?
ಒಳ್ಳೆಯದಾಗಲಿ.
ಕೊಟ್ರೇಶ್ ಎಮ್ ಅಂತೇಳಿ.
ಹಾಂ, ಏನು ಮಾಡ್ತೀರಿ ನೀವು?
ನಾವು ಡ್ರೈವಿಂಗ್ ಸ್ಕೂಲ್ನಾಗ ಕೆಲಸ ಮಾಡ್ತೀವಿ.
ಅದ ಸ್ವಾಮಿಯವರ ಡ್ರೈವಿಂಗ್ ಸ್ಕೂಲಲ್ಲಿ, ಗುರುಕೃಪಾ ಡ್ರೈವಿಂಗ್ ಸ್ಕೂಲಲ್ಲಿ ಎಷ್ಟು ವರ್ಷ ಮಾಡ್ತಾಯಿದ್ರೆ?
ಹ್ಞೂ, ಹೌದು ಹೌದು. ಹಾಂ, ಹೌದು. ಏಳು ವರ್ಷ ಆಯ್ತು ಸರ್.
ಏಳು ವರ್ಷ ಆಯ್ತಾ? ಹಾಂ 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 ಹಾಂ.
ಮಾಡ್ರಿ.
ಏನು ಅನ್ಸ್ತಾ ಇದೆ ಹೊಸ ಅಂಗಡಿ ಓಪನ್ ಮಾಡಿದ್ದಾರೆ ಆಟೋಮೊಬೈಲ್ ಶಾಪ್?
ಅದು ಚೆನ್ನಾಗೈತೆ ಸರ್. ಅದು ಇದು ಎಲ್ಲಿ ಇದ್ದಿಲ್ಲ ಹಗರಿಬೊಮ್ಮನಹಳ್ಳಿಯಲ್ಲಿ.
ಹಾಂ ಹಾಂ ಹಾಂ.
ಎಲ್ಲ ಸ್ಪೇರ್ ಪಾರ್ಟ್ಸು, ಫೋರ್ ವೀಲರು ಮತ್ತು ಟಾಟಾಏಸ್ ಕಾರು ಕಾರು ಲಾರಿ ಮಾಡಿದ್ದೀವಿ, ಹೊಸ್ದಾಗಿ ಮಾಡಿದ್ದೀವಿ.
ಇದೆ ಸರ್.
ಡ್ರೈವಿಂಗ್ ಸ್ಕೂಲಲ್ಲಿ ಬಂದು ಹೇಳ್ತಾ ಇದ್ರ ಜನರು ಒಂದು ಅಂಗಡಿ ಆಗ್ಬೇಕು ಅಂತೇಳಿ?
ಹೌದು ಹೌದು ಹೌದು, ನಾವೇ ಹೋಗಿ ಬಂದೀವಿ ಎಲ್ಲ.
ಹಾಂ
ಹೊಸಪೇಟೆ, ಬಳ್ಳಾರಿ ನಾವೇ ಸ್ಪೇರ್ ಪಾರ್ಟ್ಸ್ ತಂದಿದ್ದೀವಿ ಅದಕ್ಕೋಸ್ಕರ.
ಹಾಂ. ಹೊಸಪೇಟೆ ಮೇಲೆ ಬಳ್ಳಾರಿಗೆ
ಹೊಸಪೇಟೆ, ಬಳ್ಳಾರಿ ನಾವೇ ಹೋಗಿ ಬಂದೀವಿ ಸ್ಪೇರ್ ಪಾರ್ಟ್ಸ್ ತರಕ್ಕೆ.
ಸ್ಪೇರ್ಸ್ ತರಕ್ಕೆ ಅಲ್ವಾ?
ಹೌದಾ? ಹ್ಞೂ
ಭಾಳ ಜನ ವೆಹಿಕಲ್ ಅವ್ರು ಹೇಳ್ತಾರೆ ಇದಾಗಿದ್ದು ಭಾಳ ಚೆನ್ನಾಗಾಯ್ತು.
ಹ್ಞೂ ಎಲ್ಲರೂ ಹಾಂ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ, ಎಲ್ಲರೂ ಚೆನ್ನಾಗೈತೆ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ. ಹಿಂಗ ಅದು ಹೆಂಗ ಸಕ್ಸಸ್ಫುಲ್ ಆಗಿ ನಡೀತು ಡ್ರೈವಿಂಗ್ ಸ್ಕೂಲ್, ಇದು ಕೂಡ ಸಕ್ಸಸ್ಫುಲ್ ಆಗಿ ನಡೀತೈತೆ ಅಲ್ವಾ?
ಹ್ಞೂ, ಹಾಂ, ನಡೀತು. ಹ್ಞೂ ರೀ.
ಓಕೆ ಓಕೆ. ಇದು ಎಕ್ಸಾಕ್ಟ್ ಆಗಿ ಲೊಕೇಶನ್ ಹೇಳಿ ಸರ್.
ಇದು ಎಸ್ ಬಿ ಐ ಬ್ಯಾಂಕ್ ಹಿಂದ್ಗಡೆ, ನೇತಾಜಿ ರೋಡ್, K R colony entrance.
ಹಾಂ, ಅಂದರೆ Rail railway gate ಇದೆಯಲ್ಲ, ಅದ್ರ ಪಕ್ಕದಲ್ಲಿ ಕೆ ಆರ್ ಕಾಲೋನಿ ಎಂಟ್ರೆನ್ಸ್ ಹೋಗ್ಬೇಕಾದ್ರೆ ಅಲ್ವಾ?
ಹಾಂ, ಅದ ಮೇ ಆ ಪಕ್ಕದಲ್ಲಿ ಎಂಟ್ರೆನ್ಸ್ನಲ್ಲಿ. ಹ್ಞೂ
ಹ್ಞೂ ಹ್ಞೂ. ಇಲ್ಲಿ ಬಂದುಬಿಟ್ರೆ ಸಾಕು ನೀವು.
ಹಾಂ, ಸಿಗ
ಇಲ್ಲ ನಿಮ್ಮ ಫೋನ್ ನಂಬರ್ ಕೂಡ ಹೇಳಿ ಯಾವುದಾದ್ರೂ ಅಕಸ್ಮಾತ್ ನಾನು ನಾನು ಡಿಸ್ಪ್ಲೇ ಮಾಡ್ತೀನಿ ಅದನ್ನು.
nine double eight six four ಹಾಂ nine double eight six four eight seven zero eight four.
ಹ್ಞೂ ಹೇಳಿ.
ನಾವು ಉಮಾಪತಿ ಅಂತ.
ಈ ಉಮಾಪತಿ ಅಂತ ಈ ನಂಬರಿಗೆ ಫೋನ್ ಮಾಡಿದ್ರೆ ಫೋರ್ ವೀಲರ್ಸ್ನ ಎಲ್ಲ ಸ್ಪೇರ್ ಪಾರ್ಟ್ಸ್ ಅವೈಲೇಬಲ್ ಇರ್ತವೆ, ಅವು ನೀವು ಕಳಿಸ್ಕೊಡ್ತೀರ?
ಹಾಂ, ಈ ನಂಬರಿಗೆ ಫೋನ್ ಮಾಡಿದರೆ ನಾನು ನಿಮಗೆ ಎಲ್ಲ ಆಲ್ರೆಡಿ ನೀವು ಯಾವ ಕೇಳಿದ್ರು ಕೊಡ್ತೀವಿ ನಾವೀಗ.
ಹಾಂ.
ಹ್ಞೂ.